ವೈಕುಂಠ ಚತುರ್ದಶಿ ಸಾಕ್ಷಾತ್ ಮಹಾವಿಷ್ಣುವೇ ಸಹ ಆ ಶಿವನನ್ನ ಅರ್ಚನೆ ಮಾಡಿಕೊಂಡು ಸಹಸ್ರ ಕಮಲವನ್ನ ಅರ್ಪಣೆಯನ್ನು ಮಾಡಿದಾಗ ಆ ಶಿವನಿಗೆ ಪ್ರಸನ್ನನಾಗಿ ಅವನಿಗೆ ಸುದರ್ಶನ ಚಕ್ರವನ್ನು ಕೊಟ್ಟಂತಹ ದಿನ.
ನಮಸ್ಕಾರ ಸ್ನೇಹಿತರೆ, ದೃಶ್ಯಗಳು ಹೇಳುತ್ತೆ ನಾನು ನಿಮಗೆ ಏನು ಹೇಳೋದಕ್ಕೆ ಹೊರಟಿದ್ದೀನಿ ಅಂತ. ನಿಮ್ಮ ಊಹೆ ನಿಜ ಕಣ್ರಿ, ಕಾರ್ತಿಕ ದೀಪೋತ್ಸವ ಸಂಭ್ರಮ. ಶ್ರೀ ಕ್ಷೇತ್ರ ಹಕ್ಲಾಡಿ ಮಾಣಿಕೊಳಲು ಶ್ರೀ ಚನ್ನಕೇಶವ ದೇವಸ್ಥಾನದಲ್ಲಿ ನಡೆದ ಕಾರ್ತಿಕ ದೀಪೋತ್ಸವದ ಝಲಕ್. ನನ್ನೆಲ್ಲ ವೀಕ್ಷಕ ಮಿತ್ರರಿಗೆ ಕಾರ್ತಿಕ ದೀಪೋತ್ಸವದ ಶುಭಾಶಯ. ಅಂಧಕಾರ ಕಳೆದು ಬೆಳಕಿನ ಸಂಭ್ರಮ ಭಗವಂತ ಕರುಣಿಸಲಿ. ನಮಸ್ಕಾರ, ನಾನು ಶ್ರೀಪತಿ ಹೆಗಡೆ ಹಕ್ಲಾಡಿ, Media Focus ವೀಕ್ಷಕ ಮಿತ್ರರಿಗೆ ಸ್ವಾಗತ. ದೀಪಗಳ ಹಬ್ಬಕ್ಕೂ ಮುನ್ನ ಸ್ವಾಣೆ ಆರತಿಯ ಸಂಭ್ರಮ, ನಂತರ ಬರೋದೇ ದೀಪಾವಳಿ. ದೀಪದ ಹಬ್ಬದ ಅಜಮಾಸು 15 ದಿನದ ನಂತರ ಕಾರ್ತಿಕ ದೀಪೋತ್ಸವ. ದೇವಸ್ಥಾನ, ಪುಷ್ಕರಣಿ, ನದಿ ತೀರಗಳಲ್ಲಿ ಎಣ್ಣೆ ಘಮ, ಸುಟ್ಟ ಬತ್ತಿಯ ಸ್ಮೆಲ್ಲು. ಅದು ಕಾರ್ತಿಕ ದೀಪೋತ್ಸವ ಅಂದರೆ ಕಾರ್ತಿಕ ಮಾಸ ದೀಪೋತ್ಸವ. ಆ ದೀಪಾವಳಿ ಪೂರ್ಣಿ ಅಥವಾ ದೀಪೋತ್ಸವ ಹಿಂದೂ ಧರ್ಮದಲ್ಲಿ ಅತ್ಯಂತ ಪವಿತ್ರ ಶ್ರದ್ಧೆಯ ಹಬ್ಬವೂ ಹೌದು. ಇದರ ಅರ್ಥ ಮತ್ತು ಆಚರಣೆ ಆಳವಾದ ಧಾರ್ಮಿಕ ಹಾಗೂ ಸಾಂಸ್ಕೃತಿಕ ಅರ್ಥ ಕೊಡುತ್ತೆ. ಕಾರ್ತಿಕ ಮಾಸ ಪೌರ್ಣಮಿ ಅಂದರೆ ನಾನು ಮೇಲೆ ಹೇಳಿದ್ನಲ್ಲ, ಸುಮಾರು 15 ದಿನದ ನಂತರ ಸಾಮಾನ್ಯ ಅಕ್ಟೋಬರ್ ಅಂತ್ಯ ನವೆಂಬರ್ ಆರಂಭ ತಿಂಗಳಲ್ಲಿ ನಡೆಯುತ್ತೆ. 2025ರಲ್ಲಿ ಅಂದರೆ ಈ ವರ್ಷ ಕಾರ್ತಿಕ ಪೌರ್ಣಮಿ ನವೆಂಬರ್ 14ರಂದು ಬರುವ ಸಾಧ್ಯತೆ ಇದೆ. ಕಾರ್ತಿಕ ದೀಪೋತ್ಸವಕ್ಕೊಂದು ಧಾರ್ಮಿಕ ಮಹತ್ವ ಇದೆ ರೀ. ಶಿವ ಮತ್ತು ವಿಷ್ಣು ಪೂಜೆಯ ಟಚ್ಚೂ ಇದೆ. ಕಾರ್ತಿಕ ಮಾಸ ಶಿವ ಮತ್ತು ವಿಷ್ಣು ಇಬ್ಬರಿಗೂ ಅತ್ಯಂತ ಪ್ರೀತಿಯ ಮಾಸ. ಶಿವನ ದೀಪೋತ್ಸವ ಮತ್ತು ವಿಷ್ಣುವಿನ ತುಳಸಿ ವಿವಾಹ ಎರಡೂ ಆಚರಣೆಯ ಮಹತ್ವ ಕಾರ್ತಿಕ ದೀಪೋತ್ಸವ.
ಶಿವ ದೀಪೋತ್ಸವ ಪುರಾಣಗಳ ಪ್ರಕಾರ ಶಿವ ತ್ರಿಪುರಾಸುರ ಎಂಬ ಮೂರು ನಗರ ದಾನವರನ್ನು ನಾಶ ಮಾಡಿದ. ಈ ಸಂಭ್ರಮಕ್ಕಾಗಿ ಲೋಕದೆಲ್ಲೆಡೆ ದೀಪ ಹಚ್ಚಿ ಶಿವನ ವಿಜಯ ಸ್ಮರಿಸ್ತಾರೆ. ಕೆಲವು ಕಡೆ ತುಳಸಿ ದೇವಿ ಮತ್ತು ವಿಷ್ಣುವಿನ ರೂಪವಾದ ಶಾಲಿಗ್ರಾಮ ವಿವಾಹವೂ ನಡೆಯುತ್ತೆ. ಧಾರ್ಮಿಕ ವರ್ಷದಲ್ಲಿ ದೇವರ ವಿವಾಹ ಕಾಲವೂ ಹೌದು. ನಮ್ಮಲ್ಲಿ ಮದುವೆ ಸೀಸನ್ ನಡೆಯಲ್ವಾ, ಹಾಗೆ ಸಂಜೆ ಮನೆ, ದೇವಾಲಯ, ನದಿ ತೀರ ಮತ್ತು ದೇವಸ್ಥಾನದಲ್ಲಿ ದೀಪಗಳ ಬೆಳದಿಂಗಳು. ನದಿ ಕೆರೆಗಳಲ್ಲಿ ದೀಪ ತೇಲಿಸುವ ಸಂಪ್ರದಾಯ ಕೂಡ ಇದೆ. ಅದಕ್ಕೆ ದೀಪದಾನ ಅಂತಲೂ ಕರೀತಾರೆ. ಕಾರ್ತಿಕ ಮಾಸದ ಪ್ರತಿದಿನ ದೀಪ ಹಚ್ಚೋದಿದೆಯಲ್ಲ, ಅತ್ಯಂತ ಶುಭಕರ ಎನ್ನೋದು ನಂಬಿಕೆ. ಆಧ್ಯಾತ್ಮಿಕ ಅರ್ಥ, ದೀಪ ಅಜ್ಞಾನದಿಂದ ಜ್ಞಾನಕ್ಕೆ, ಅಂಧಕಾರದಿಂದ ಬೆಳಕಿನ ತತ್ವ ಪ್ರತಿಪಾದಿಸುತ್ತೆ. ದೀಪೋತ್ಸವವು ಆತ್ಮಜ್ಞಾನ, ಶುದ್ಧತೆ, ಧರ್ಮದ ಬೆಳಕಿನ ಸಂಕೇತವೂ ಹೌದು. ಶಿವನ ದೇಗುಲ ಗೋಕರ್ಣ, ಕಾಶಿ, ಋಷಿಕೇಶದಲ್ಲಿ ಭಕ್ತರ ಮಹಾಸಂಗಮ ಆಗುತ್ತೆ. ಕಾಶಿ, ಗಂಗಾ ತೀರ, ತೀರ್ಥಹಳ್ಳಿಯ ತಲಕಾವೇರಿ, ಕುಕ್ಕೆಯ ಸುವರ್ಣ ವರ್ಣ ದೀಪೋತ್ಸವ ಬಹಳ ಪ್ರಸಿದ್ಧ. ಅಯೋಧ್ಯ ಸರಯೂ ನದಿ ಆರತಿ, ಗಂಗಾರತಿ ಫೇಮಸ್ಸು. ಅಯೋಧ್ಯೆಯಲ್ಲಿ ದೀಪಗಳ ಬೆಳಗುವಿಕೆಯ ಗಿನ್ನಿಸ್ ದಾಖಲೆ ಸೇರಿದೆ. ಇನ್ನೇನು ಮಳೆಗಾಲ ಕಳೆದು ಚಳಿಗಾಲ ಬರುವ ಸಮಯ. ಈ ಚಳಿಗಾಲದಲ್ಲಿ ಹಗಲು ಚಿಕ್ಕದಾಗಿರುತ್ತೆ, ರಾತ್ರಿ ಸುದೀರ್ಘ, ಹೆಚ್ಚಾಗಿ ಈ ತಂಪಿನ ವಾತಾವರಣವೂ ಇರುತ್ತೆ. ಅದಕ್ಕಾಗಿ ಪೂರ್ವಜರು ದೀಪ ಹಚ್ಚುವ ಪರಂಪರೆ ಆರಂಭಿಸಿದರು. ಅರ್ಥಾತ್ ದೀಪೋತ್ಸವ ಕಾಲ ಧಾರ್ಮಿಕ ಆಚರಣೆ ಅಲ್ಲ, ಅದು ಪ್ರಕೃತಿಯ ಚಕ್ರಕ್ಕೆ ಹೊಂದಿಕೊಂಡು ವೈಜ್ಞಾನಿಕ ಸಂಸ್ಕಾರವೂ ಹೌದು. ಮನೆಯೊಳಗೆ ಬೆಳಕಿನ ಜೊತೆಗೆ ಉಷ್ಣತೆ ತುಂಬುವ ಹಬ್ಬ ಕಾರ್ತಿಕ ದೀಪೋತ್ಸವ. ಆದರೆ ಏನು ಮಾಡೋದು, ನಮ್ಮ ಕೆಲವು ಪ್ರಬುದ್ಧಿಗಳು, ಬುದ್ಧಿಜೀವಿಗಳು ನಮ್ಮ ಹಿಂದೂ ಸಂಪ್ರದಾಯ ಆಚರಣೆಗಳನ್ನೆಲ್ಲ ಅವಹೇಳನ ಮಾಡ್ತಾರೆ. ಆದರೆ ಈ ಹಿಂದೂ ಆಚರಣೆಗಳು ವೈಜ್ಞಾನಿಕವಾಗಿ ವಿಶ್ಲೇಷಣೆ ಮಾಡಿದರೂ ಅರ್ಥಗರ್ಭಿತವಾಗಿರ್ತದೆ. ಆಷಾಢ ಶುದ್ಧ ಏಕಾದಶಿ ಅಂದರೆ ದೇವಶಯನಿ ಏಕಾದಶಿ, ಅಂದರೆ ವಿಷ್ಣು ಮಲಗಿರ್ತಾನಲ್ಲ, ಹಾಗಾಗಿ ಅದಕ್ಕೆ ದೇವಶಯನಿ ಏಕಾದಶಿ ಅಂತ ಹೇಳ್ತಾರೆ ಕಾಣುತ್ತೆ ಹೆಚ್ಚು ಪಕ್ಷ. ಆ ಕಾಲದಿಂದ ಆರಂಭಿಸಿ ಕಾರ್ತಿಕ ಶುದ್ಧ ಏಕಾದಶಿವರೆಗೆ ದೇವ ಉತ್ಥಾನ ಏಕಾದಶಿ ಅಂದರೆ ದೇವರು ಎಚ್ಚರಗೊಳ್ಳುವವರೆಗೆ ಭಗವಾನ್ ವಿಷ್ಣು ಯೋಗ ನಿದ್ರೆಯಲ್ಲಿ ಇರ್ತಾನೆ. ನಾನು ನಿಮಗೆ ಮೇಲೆ ಹೇಳಿದ್ನಲ್ಲ, ನಿದ್ರೆ ಮಾಡ್ತಿರ್ತಾನೆ ಅಂತ, ಹಾಗೆ ಯೋಗ ನಿದ್ರೆಯಲ್ಲಿ ಇರ್ತಾನೆ. 4 ತಿಂಗಳು ಚಾತುರ್ಮಾಸ್ಯ ಅವನಿಗೆ. ಆ ಸಮಯದಲ್ಲಿ ದೇವರ ವಿವಾಹ ಅಥವಾ ಶುಭಕರ ಸೌಭಾಗ್ಯಕರ ಕಾರ್ಯ ನಡೆಯಲ್ಲ. ನಮ್ಮ ಸ್ವಾಮಿಗಳು ಚಾತುರ್ಮಾಸ ವ್ರತಾಚರಣೆ ಮಾಡೋದಿಲ್ವ, ಹಾಗೆ ವಿಷ್ಣು ಘೋರ ನಿದ್ರೆಗೆ, ಯೋಗ ನಿದ್ರೆಗೆ ಜಾರಿ ಬಿಡ್ತಾನೆ. ಕಾರ್ತಿಕ ಮಾಸದ ದೇವ ಉತ್ಥಾನ ಏಕಾದಶಿ ದಿನ ವಿಷ್ಣು ನಿದ್ದೆಯಿಂದ ಎಚ್ಚರಗೊಂಡ 4ನೇ ಅಥವಾ 5ನೇ ದಿನ ತುಳಸಿ ಜೊತೆ ವಿವಾಹ ನಡೆಯುತ್ತೆ. ಇದು ದೇವರ ಮಂಗಳಕರ ಕಾಲ ಆರಂಭವನ್ನು ಸೂಚಿಸುತ್ತೆ.
ವಿಷ್ಣು ಯೋಗನಿದ್ರೆಯಿಂದ ಸಂಪೂರ್ಣ ಎಚ್ಚರಗೊಂಡು ಲೋಕದ ಚಕ್ರ ಪುನಃ ಚಲನೆಗೊಳಿಸಿದ ಎನ್ನಲಾಗುತ್ತೆ. ಹಾಗಾಗಿ ದೀಪೋತ್ಸವ ಬೆಳಕು ವಿಷ್ಣುವಿನ ಎಚ್ಚರಿಕೆ, ಜೀವದ ಬೆಳಕು ವಿಷ್ಣುವಿನ ಎಚ್ಚರಿಕೆ, ತುಳಸಿ ವಿವಾಹ ಮತ್ತು ದೀಪೋತ್ಸವ ಇವೆಲ್ಲವೂ ಕಾರ್ತಿಕ ಮಾಸದ ದೈವಿಕ ಪೂರ್ಣತೆ ತೋರಿಸುತ್ತೆ. ತುಳಸಿ ವಿವಾಹ ದೇವರ ಜಾಗೃತಿಯ ಆರಂಭ, ದೀಪೋತ್ಸವ ಜಾಗೃತಿಯ ಬೆಳಕು ಲೋಕಕ್ಕೆ ಹರಡುವ ಸಂಕೇತವೂ ಹೌದು. ದೀಪೋತ್ಸವ ವಿಶೇಷತೆ ನಂಬಿಕೆ ಪುರಾಣದಲ್ಲಿ ಸಿಗುತ್ತೆ. ಮರ್ಯಾದ ಪುರುಷೋತ್ತಮ ರಾಮ ವಿಜಯದ ಸಂಭ್ರಮ ಆಚರಣೆ ಭಾಗವಾಗಿ ಕಾರ್ತಿಕ ಮಾಸದಲ್ಲಿ ಸರಿಯೋ ದಡದಲ್ಲಿ ಒಂದು ತಿಂಗಳು ದೀಪೋತ್ಸವ ನಡೆಯುತ್ತೆ. ಅದೇ ಮುಂದುವರೆದ ಆಚರಣೆ ಎನ್ನಲಾಗುತ್ತೆ. ಪುರಾಣಗಳ ಪ್ರಕಾರ ಕಾರ್ತಿಕ ಮಾಸದ ಸಂಧ್ಯಾ ಸಮಯದಲ್ಲಿ ಎಳ್ಳು ಎಣ್ಣೆಯ ದೀಪವನ್ನು ಬೆಳಗಿಸುವ ವ್ಯಕ್ತಿಯ ಸಮೃದ್ಧನಾಗ್ತಾನೆ, ಸೌಂದರ್ಯ, ಆಶೀರ್ವಾದ ಮತ್ತು ಸಂಪತ್ತನ್ನು ಪಡಿತಾನೆ ಎನ್ನುತ್ತೆ. ಕಾರ್ತಿಕ ಮಾಸದಲ್ಲಿ ಆಚರಿಸಲಾಗುವ ಇನ್ನೊಂದು ವಿಶೇಷ ಆಕಾಶ ದೀಪ, ತೂಗು ದೀಪ. ಪುರಿ, ಮಥುರಾ, ಬೃಂದಾವನ ಮುಂತಾದ ನಗರಗಳಲ್ಲಿ ಇದು ಈ ಕ್ರಮ ಇದೆ. ಅನೇಕ ಭಕ್ತರು ಗಂಗಾ ನದಿ ದಡದಲ್ಲಿ ತೂಗು ದೀಪಗಳನ್ನು ಬೆಳಗಿಸಿದವರು ಇದ್ದಾರೆ. ಗಂಗಾರತಿಯು ಸಹಿತ ಅಲ್ಲಿ ನಡೀತದೆ. ಇದು ಮಣ್ಣಿನ ಮಡಿಕೆಯೊಳಗೆ ಹಾಕಿ ಬಿದಿರು ಮತ್ತು ಹಗ್ಗ ಬಳಸಿ ಗಾಳಿ ದೀಪ, ಕಾರ್ತಿಕ ಮಾಸದಲ್ಲಿ ಬೆಳಗುವ ಸಾಂಪ್ರದಾಯಿಕ ಎಣ್ಣೆ ದೀಪ ಪೂರ್ವಜರ ಆತ್ಮಗಳು ಸ್ವರ್ಗ ತಲುಪುವ ಮಾರ್ಗವಾಗಿ ಬೆಳಗಿಸುತ್ತದೆ ಅಥವಾ ಸ್ವರ್ಗಕ್ಕೆ ಹೋಗುವ ದಾರಿಯನ್ನು ಸೂಚಿಸುತ್ತದೆ ಬೆಳಕು ಎನ್ನುವುದು ನಂಬಿಕೆ. ಕುರುಕ್ಷೇತ್ರ ಯುದ್ಧದಲ್ಲಿ ಮಡಿದ ಸೈನಿಕರ ಗೌರವಾರ್ಥವಾಗಿ ಜನರು ಮೊದಲು ತೂಗು ದೀಪ ಬೆಳಗಿಸುವ ಸಂಪ್ರದಾಯ ಆಚರಣೆ ಮಾಡಿದ್ರು ಅಂತ ಹೇಳಲಿಕ್ಕಾಗ್ತದೆ. ಇದು ಪುರಾಣದಲ್ಲೂ ಸಹಿತ ಬರುತ್ತೆ. ಈಗ ದೇಶಕ್ಕಾಗಿ ವೀರಮರಣ ಹೊಂದಿದ ನಮ್ಮ ಸೈನಿಕರ ನೆನಪಿಗಾಗಿ ಪ್ರತಿದಿನವೂ ಕಾರ್ತಿಕ ಮಾಸದಲ್ಲಿ ದೀಪ ಹಚ್ಚಿ ನಮ್ಮ ಕೃತಜ್ಞತೆ ಗೌರವವನ್ನು ಸಲ್ಲಿಸುವ ಪದ್ಧತಿಯು ಆಚರಣೆಯಲ್ಲಿದೆ. ಆ ಕಾರ್ತಿಕ ಮಾಸದಲ್ಲಿ ಪ್ರತಿನಿತ್ಯ ತುಳಸಿ ಕಟ್ಟೆ ಮುಂದೆ ಸೂರ್ಯಾಸ್ತಕ್ಕೂ ಮುನ್ನ ದೀಪ ಹಚ್ಚಿಡಬೇಕು. ಕಾರ್ತಿಕ ಮಾಸದಲ್ಲಿ ಈ ರೀತಿಯ ದೀಪ ಹಚ್ಚೋದ್ರಿಂದ ಹಿಂದಿನ ಪಾಪ ಮತ್ತು ತಪ್ಪುಗಳಿಂದ ಮುಕ್ತಿ ಪಡೆಯಬಹುದು ಎನ್ನಲಾಗುತ್ತೆ. ದೀಪ ಶುದ್ಧತೆ, ಆರೋಗ್ಯ, ಪರಿಸರ ಶಕ್ತಿಯ ಬೆಳಕಿನ ಮೂಲ. ದೀಪ ನೈಸರ್ಗಿಕ ಭಾಗ ಕೂಡ. ಗರಿಷ್ಠ ಚಳಿ ಪ್ರದೇಶಗಳಲ್ಲಿ ಈ ಸಾಮೂಹಿಕವಾಗಿ ದೊಡ್ಡ ಪ್ರಮಾಣದಲ್ಲಿ ದೀಪ ಹಚ್ಚುವುದರಿಂದ ಆ ವಾತಾವರಣ ತಾಪಮಾನ ಹೆಚ್ಚಿಸಲು ಸಹಕಾರಿ. ಈ ಕಡೆ ನೀವು ಮಲೆನಾಡು ಕಡೆಗೆ ಹೋದರೆ ಅಲ್ಲಿ ಚಳಿ ಜಾಸ್ತಿ ಇರ್ತದೆ. ಅಲ್ಲಿ ಏನು ಮಾಡ್ತಾರೆ, ಚಳಿಯಿಂದ ದೂರ ಇರಬೇಕೆಂದರೆ ಅಗ್ಗುಷ್ಟಿಕೆಯನ್ನು ಹಾಕ್ತಾರೆ. ಈ ಅಗ್ಗುಷ್ಟಿಕೆಯನ್ನು ಹಾಕಿ ಆ ಕಂಬಳಿಯನ್ನು ಹೊದ್ದುಕೊಂಡು ಅಗ್ಗುಷ್ಟಿಕೆಯ ಸುತ್ತ ಕೂತ್ಕೊಳ್ಳೋದು, ಹಾಗೆ ನಿದ್ರೆ ಬಂದರೆ ಅಲ್ಲೇ ಮಲ್ಕೊಂಡು ಕಳೀತಕ್ಕಂಥದ್ದು. ಅಂದರೆ ಶಾಖ ಚಳಿಯಿಂದ ದೂರ ಚಳಿಯನ್ನು ದೂರ ಸರಿಸುತ್ತೆ ಎನ್ನೋದರ್ಥ. ಈ ಅರ್ಥದಲ್ಲಿ ದೀಪಗಳ ಹಬ್ಬಗಳ ಆಚರಣೆಯು ಬಂತ. ಇದಕ್ಕೆ ಪೌರಾಣಿಕ ಟಚ್ ಕೊಟ್ರ ಗೊತ್ತಿಲ್ಲ ಕಣ್ರಿ.
ಕಾರ್ತಿಕ ಮಾಸ ದೀಪೋತ್ಸವ ಇದೊಂದು ಕೇವಲ ಹಬ್ಬ ಅಲ್ಲ, ಜೀವನದ ಬೆಳಕಿನ ಸಂಕೇತ. ಸತ್ಯ ದೀಪದ ಬೆಳಕು ಎಲ್ಲರ ಮನಸ್ಸಿಗೂ ಶಾಂತಿ ಮತ್ತು ಜ್ಞಾನ ನೀಡಲಿ. ಧರ್ಮ ಮತ್ತು ಜ್ಞಾನ ಧಾರ್ಮಿಕ ಪೌರ್ಣಿಮೆಯ ಪವಿತ್ರ ಸಂಜೆ ದೇವರ ವಿಜಯದ ಸಂಕೇತ ದೀಪೋತ್ಸವ ಎಲ್ಲರೂ ಸೇರಿ ಆಚರಿಸ್ತಾ ಇದ್ದಾರೆ. ಪುರೋಹಿತ ಶ್ರೀನಿವಾಸ ಅಡಿಗ ಗೋಕರ್ಣ ಅವರು ಈ ಕಾರ್ತಿಕ ದೀಪೋತ್ಸವದ ಬಗ್ಗೆ, ಸಂಪ್ರದಾಯ, ಧಾರ್ಮಿಕದ ಬಗ್ಗೆ ಮಾತಾಡಿದ್ದಾರೆ. ಅವರು ಏನು ಹೇಳಿದ್ದಾರೆ ಕೇಳ್ಕೊಂಡು ಬರೋಣ ಬನ್ನಿ.
ವಸುದೇವ ಸುತಂ ದೇವಂ ಕಂಸಚಾಣೂರಮರ್ದನಂ ದೇವಕೀ ಪರಮಾನಂದಂ ಕೃಷ್ಣಂ ವಂದೇ ಜಗದ್ಗುರುಂ. ಶಿವಾಯ ವಿಷ್ಣುರೂಪಾಯ ವಿಷ್ಣವೇ ಶಂಕರಾತ್ಮನೆ ಸಾಕಾರಾಯ ನಮಸ್ತುಭ್ಯಂ ಲಿಂಗಮೂರ್ತಿ ನಮೋಸ್ತುತೆ. ಈ ಒಂದು ಕಾರ್ತೀಕ ಶುಕ್ಲ ಚತುರ್ದಶಿಯಂದು ವೈಕುಂಠ ಚತುರ್ದಶಿ ಅಂತ ನಾವೆಲ್ಲ ಸನಾತನ ಧರ್ಮದವರು ಆಚರಣೆ ಮಾಡ್ತಾ ಇದ್ದೇವೆ. ಅದೇ ಪ್ರಕಾರವಾಗಿ ಇದೇ ಒಂದು ದಿವಸದಿಂದ ಅಂದ್ರೆ ಸತ್ಯಯುಗದಲ್ಲಿ ಈ ದಿವಸದಲ್ಲಿ ಸಾಕ್ಷಾತ್ ಶ್ರೀಮನ್ ನಾರಾಯಣನೇ ಸಹ ಆ ಭಗವಂತ ಶಿವನನ್ನ ಅರ್ಚನೆ ಮಾಡಿ ಅವನನ್ನ ಸುಪ್ರೀತಗೊಳಿಸಲಿಕ್ಕೋಸ್ಕರ ವಿಷ್ಣು ಶಿವ ಸಹಸ್ರನಾಮದಿಂದ 1000 ಕಮಲ ಪುಷ್ಪಗಳಿಂದ ಅಂದ್ರೆ ಕೆಂಪು ಪುಷ್ಪಗಳಿಂದ ಅರ್ಚನೆ ಮಾಡಬೇಕು ಅಂತ ಸಂಕಲ್ಪ ಮಾಡಿ ಅವನ ಒಂದು ಅನುಗ್ರಹಕ್ಕೆ ಪಾತ್ರರಾಗಬೇಕು ಅಂತ ಸಂಕಲ್ಪ ಮಾಡಿಕೊಂಡು ಅರ್ಚನೆ ಮಾಡ್ತಾನೆ. ಅದೇ ಪ್ರಕಾರವಾಗಿ ಶಿವನೂ ಸಹ ಅವನ ಭಕ್ತಿಯನ್ನ ಒಂದು ಪರೀಕ್ಷೆಯನ್ನ ಗೊಳಿಸ್ಲಿಕ್ಕೋಸ್ಕರ ಅವನ ವಿಶ್ವಾಸವನ್ನ ಗಳಿಸ್ಲಿಕ್ಕೋಸ್ಕರ ಒಂದು ಕಮಲ ಪುಷ್ಪವನ್ನ ಅದೃಶ್ಯ ಮಾಡ್ತಾನೆ. ಅದೇ ಪ್ರಕಾರವಾಗಿ ಅವನು ಅರ್ಚನೆ ಮಾಡ್ತಿರ್ಬೇಕಾದ್ರೆ ಒಂದು ಪುಷ್ಪವು ಕಮ್ಮಿ ಆದ ಕಾರಣ ಅವನಿಗೆ ತುಂಬಾ ಬೇಸರವಾಗಿ ಅವನಿಗೆ ವಿಷ್ಣುವಿಗೆ ವಿಷ್ಣು ಸಹಸ್ರನಾಮದಲ್ಲಿ ನೇತ್ರ ಕಮಲ ಅಂತ ಹೇಳಿ ಕರೀತಾರೆ, ಅಥವಾ ಶ್ರೀಕಮಲ ಅಂತ ಕರೀತಾರೆ, ವಿಷ್ಣು ಕಮಲ ಅಂತ ಕರೀತಾರೆ, ನೇತ್ರ ಕಮಲ ಅಂತ ಕರೀತಾರೆ. ಅದರಿಂದ ಅವನು ತನ್ನ ಒಂದು ಕಣ್ಣನ್ನೇ ಸಹ ಆ ಶಿವನ ಪಾದಕ್ಕೆ ಕಮಲ ಪುಷ್ಪದ ಹಾಗೆ ಅರ್ಪಣೆ ಮಾಡಿದಾಗ ಶಿವನು ಸಂಪ್ರೀತನಾಗಿ ಅವನಿಗೆ ಒಂದು ಸುದರ್ಶನ ಚಕ್ರವನ್ನ ಕೊಡ್ತಾನೆ. ಆ ರೀತಿಯ ಒಂದು ಪ್ರೀತಿಯಿಂದ ಆ ಮಾಡಿದಂತಹ ಒಂದು ಆ ಶ್ರದ್ಧೆಯಿಂದ ಮಾಡಿದಂತಹ ಪೂಜೆಯನ್ನ ಇಬ್ರು ಮೆಚ್ಚಿಕೊಂಡು ಇಬ್ರು ಆಲಿಂಗನ ಮಾಡಿಕೊಂಡು ಇಬ್ರು ಸೇರಿ ವೈಕುಂಠಕ್ಕೆ ಹೋಗ್ತಾರೆ. ಅಲ್ಲಿ ಅದಕ್ಕೆ ಆ ದಿವಸ ವೈಕುಂಠದ ಬಾಗಿಲನ್ನು ತೆರೀತಾರೆ ಅಂತಿದೆ. ಮತ್ತೆ ವಿಶೇಷವಾಗಿ ವಿಷ್ಣು ಚಾತುರ್ಮಾಸದಲ್ಲಿ ನಿದ್ರಾ ಯೋಗ ನಿದ್ರೆಯಲ್ಲಿ ಜಾರ್ತಾನೆ. ಮತ್ತು ಈ ಕಾರ್ತೀಕ ಶುಕ್ಲ ಏಕಾದಶಿ ಅಂದು ಅವನನ್ನ ದ್ವಾದಶಿ ಅಂದು ಅವನನ್ನ ಪ್ರಬೋಧೋತ್ಸವ ಅಂತ ಏಳಿಸ್ಕೊಂಡು ಅಂದ್ರೆ ವಿಷ್ಣು ಉತ್ಥಾಪನ ಅಂತ ಉತ್ಥಾನ ದ್ವಾದಶಿ ಅಂತ ಕರೀತಾರೆ. ಆ ದಿವಸದಲ್ಲಿ ಅವನನ್ನು ಏಳಿಸ್ಕೊಂಡು ತುಳಸಿಯ ಒಟ್ಟಿಗೆ ವಿವಾಹವನ್ನು ಮಾಡುವಂಥದ್ದು ನಮ್ಮ ಸನಾತನ ಪರಂಪರೆಯಿಂದ ನಡ್ಕೊಂಡು ಬರ್ತಾ ಇದೆ. ಅದೇ ರೀತಿಯಾಗಿ ವಿಶೇಷವಾಗಿ ಈ ಒಂದು ಕಾರ್ತಿಕ ಮಾಸದಲ್ಲಿ ಆ ದೀಪವನ್ನ ಹಚ್ಚಿ ಬೆಳಗ್ತಾರೆ. ಯಾಕಂದ್ರೆ ನಮ್ಮಲ್ಲಿರುವಂತಹ ಅಜ್ಞಾನವನ್ನ ದೂರ ಆಗ್ಲಿಕ್ಕೆ, ಅಜ್ಞಾನಾನ್ ದಸ್ಯ ಲೋಕಸ್ಯ ಜ್ಞಾನಾಂಜನ ಶಲಾಕಯ ಅಂತ, ಅಂದ್ರೆ ದೀಪ ಹೇಳುವಂಥದ್ದು ಜ್ಞಾನದ ಪ್ರತೀಕ. ಆ ದೀಪವನ್ನ ಹಚ್ಚಿದ್ರೆ ನಮ್ಗೆ ಎಲ್ಲ ಜ್ಞಾನವನ್ನು ಬರ್ತದೆ, ಅಂಧಕಾರ ದೂರ ಆಗಿ ನಮ್ಮಲ್ಲಿ ವಿಶೇಷವಾದಂತಹ ಜ್ಞಾನವನ್ನು ಬರ್ತದೆ. ಆ ಜ್ಞಾನ ಯಾತಕ್ಕೋಸ್ಕರ ಅಂತ ಕೇಳಿದ್ರೆ ಮೋಕ್ಷಕ್ಕಾಗಿ, ವೈಕುಂಠಕ್ಕೆ ಹೋಗ್ಲಿಕ್ಕಾಗಿ ಆ ಒಂದು ದೀಪವನ್ನು ಹಚ್ಚುವ ಪರಂಪರೆಯನ್ನು ಬಂದಿದೆ. ಅದೇ ರೀತಿಯಲ್ಲಿ ಈ ಒಂದು ಕಾರ್ತಿಕ ಮಾಸದ ಹುಣ್ಣಿಮೆಯಂದು ತ್ರಿಪುರಾಖ್ಯ ದೀಪೋತ್ಸವ ಅಂತ ಮಾಡ್ತಾರೆ. ಅದು ಶೈವ ಕ್ಷೇತ್ರದಲ್ಲಿ ಮಾಡ್ತಾರೆ. ವಿಷ್ಣು ಕ್ಷೇತ್ರದಲ್ಲಿ ವೈಕುಂಠ ಚತುರ್ದಶಿ ಹೇಗೆ ದೀಪೋತ್ಸವ ಮಾಡ್ತಾರೋ ಅದೇ ಶೈವ ಕ್ಷೇತ್ರದಲ್ಲಿ ತ್ರಿಪುರಾಖ್ಯ ದೀಪೋತ್ಸವ ಅಂತ ಮಾಡ್ತಾರೆ. ಅಂದ್ರೆ ಒಂದು ಮೂರು ವಿಧವಾದಂತಹ ನಮ್ಮಲ್ಲಿರುವಂತಹ ಅಜ್ಞಾನಗಳು, ಅದಕ್ಕೆ ನಾವು ಅಸುರನ ಹೆಸರನ್ನು ಕೊಟ್ಟಿದ್ದೇವೆ. ಅದಕ್ಕೆ ತ್ರಿಪುರಾಕ್ಷ ಅಂತ ಕೊಟ್ಟಿದ್ದಾರೆ. ಅಂದ್ರೆ ತಾರಕಾಸುರ ಅಂದ್ರೆ ಅವನು ಸಂಹಾರಕ್ಕಾಗಿ ವಿಶೇಷವಾಗಿ ಶಿವನೇ ಸಹ ಬಂದು ಅವನ ಒಂದು ಸಂಹಾರವನ್ನು ಮಾಡ್ಲಿಕ್ಕೋಸ್ಕರ ಒಂದು ಅವತಾರವನ್ನು ತಾಳ್ತಾನೆ. ಅದೇ ರೀತಿಯಲ್ಲಿ ಆ ದಿವಸ ಯಾರು ದೀಪವನ್ನು ಬೆಳಗ್ತಾರೋ, ಯಾರು ದೀಪವನ್ನು ಹಚ್ಚುತ್ತಾರೋ ಅಥವಾ ಮನೆ ಮುಂದೆ ದೀಪವನ್ನು ಬೆಳಗಿ ಅದಕ್ಕೆ ಒಂದು ಪೂಜೆಯನ್ನು ಮಾಡ್ತಾರೋ ಅವರಿಗೆ ಆ ಜ್ಞಾನವನ್ನು ಬರ್ತದೆ, ವೈಕುಂಠ ಸಿಗ್ತದೆ, ಕೈಲಾಸ ಸಿಗ್ತದೆ ಅಂತ ನಮ್ಮ ಎಲ್ಲ ಶಾಸ್ತ್ರಗಳಲ್ಲಿ ಪುರಾಣಗಳಲ್ಲಿ ಉಲ್ಲೇಖವಾಗಿದೆ. ಅದೇ ರೀತಿಯಲ್ಲಿ ಮಹಾಭಾರತದಲ್ಲೂ ಇದರ ಬಗ್ಗೆ ಉಲ್ಲೇಖ ಬಂದಿದೆ. ವಿಶೇಷವಾಗಿ ಒಂದು ಆ ದೀಪವನ್ನ ಬೆಳಗೋದ್ರಿಂದ ಒಂದು ಆ ಮೃತ್ಯುವಿನ ಒಂದು ಭಯ, ಮೃತ್ಯುವಿನ ಒಂದು ಪಾಶ ನಮ್ಮನ್ನು ದೂರ ಆಗ್ತದೆ ಅಂತ ನಮ್ಮಲ್ಲೆಲ್ಲ ಆ ದೀಪವನ್ನ ಮನೆಯಲ್ಲಿ ಆ ದೀಪವನ್ನು ಬೆಳಗುವಂತಹ ಒಂದು ಪದ್ಧತಿ ಬಂದಿದೆ. ಅದೇ ರೀತಿಯಾಗಿ ಎಲ್ಲ ಕರ್ಮವು ಯಾಕೆ ಮಾಡ್ತೇವೆ ಅಂತ ಹೇಳಿದ್ರೆ ನಮಗೆ ವಿಶೇಷವಾಗಿ ಭಕ್ತಿ, ಶ್ರದ್ಧಾ, ಜ್ಞಾನ, ವೈರಾಗ್ಯ ಸಿಗಬೇಕು. ನಾವು ಪರಮಾತ್ಮನೆಡೆಗೆ ಹೋಗಲಿಕ್ಕೆ ಇದೆಲ್ಲ ಕರ್ಮವನ್ನು ನಮಗೆ ಮಾಡಿದ್ದಾರೆ. ಅದೇ ರೀತಿಯಾಗಿ ಇವತ್ತಿನ ದಿವಸ ಇಲ್ಲಿ ಒಂದು ಮಾಣಿಕೊಳಲು ಚೆನ್ನಕೇಶವ ದೇವಸ್ಥಾನದಲ್ಲಿ, ಲಕ್ಷ್ಮೀ ಚೆನ್ನಕೇಶವ ದೇವಸ್ಥಾನದಲ್ಲಿ ಇವತ್ತು ಆ ತ್ರಿಪುರ ದೀಪೋತ್ಸವ ಮತ್ತು ವಿಶೇಷವಾಗಿ ರಂಗಪೂಜೆ, ವಿಶೇಷ ಬಲಿಯನ್ನೆಲ್ಲ ಹಮ್ಮಿಕೊಂಡಿದ್ದಾರೆ. ಅದೇ ರೀತಿಯಾಗಿ ಈ ಎಲ್ಲ ಕರ್ಮವನ್ನು ನಾವು ಪೂರೈಸಿದ್ದೇವೆ. ಇದೇ ರೀತಿಯಾಗಿ ಎಲ್ಲ ಕರ್ಮವನ್ನು ಪೂರೈಸಿ ಆ ಭಗವಂತನ ಪಾದದಲ್ಲಿ ಅರ್ಪಣೆ ಮಾಡ್ತಾ ಇದ್ದೇವೆ.
ಅಂಧಕಾರದಿಂದ ಬೆಳಕಿನತ್ತ ಸಾಗುವ ಈ ಸಂಭ್ರಮದಲ್ಲಿ ನಿಮಗೆಲ್ಲರಿಗೂ ಹಾರ್ದಿಕ ಕಾರ್ತಿಕ ದೀಪೋತ್ಸವದ ಶುಭಾಶಯ. ಹಾಗೂ ಕಾರ್ತಿಕ ದೀಪೋತ್ಸವ ಕುರಿತು ನಿಮ್ಮ ಅಭಿಪ್ರಾಯ ಕಾಮೆಂಟ್ ಮಾಡಿ. ವಿಡಿಯೋ ಇಷ್ಟವಾದರೆ Media Focus ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಮತ್ತೊಂದು ಹೊಸ ವಿಷಯದೊಟ್ಟಿಗೆ ನಿಮ್ಮ ಮುಂದೆ ಬರುತ್ತೇನೆ. ಅಲ್ಲಿಯ ತನಕ ನಮಸ್ಕಾರ. ಜೈ ಕರ್ನಾಟಕ, ಜೈ ಹಿಂದ್.